ಸಿಟಿ ಲಿಮಿಟ್ಗಳಲ್ಲಿ ಲ್ಯಾಂಡ್ ಸರ್ವೆ ಮಾಡ್ಬಿಟ್ಟು ಲ್ಯಾಂಡ್ ಸರ್ವೆ ಆಗಿರುವ ಖಾತೆಗಳನ್ನ ಕೊಟ್ರು, ಸುಮ್ಮನೆ ತಗೊಂಡ್ರಿ. ಈಗ ಅದೇ ತರಾನೇ ಸಿಟಿ ಲಿಮಿಟ್ ಅಲ್ಲಿ ಈ ಸ್ವತ್ತುಗಳನ್ನ ಮಾಡ್ತಾ ಇದ್ದಾರೆ, ಮಾಡ್ಕೊಳ್ಳಿ. ಈ ಖಾತೆಗೆ ಬೇಕಾಗಿರೋದೆ ನಿಮ್ಮ ನೋಂದಣಿ ಪತ್ರ, ನಿಮ್ಮ ಕಂದಾಯ ರಸೀದಿ, ನಿಮ್ಮ ಖಾತೆ EC, ಒಂದು ಸೈಟ್ ಅಲ್ಲಿ ನಿಂತಿರೋ ಭಾವಚಿತ್ರ ವಿತ್ ಗೂಗಲ್ ಲೊಕೇಶನ್ ಅಲ್ಲಿ. ಈ ಐದಾರು ಡಾಕ್ಯುಮೆಂಟ್ ಕೊಡಕ್ಕೆ ಯಾಕೆ ಇಷ್ಟು ರಿಸ್ಕ್? ಸಿಸ್ಟಮ್ ಅಲ್ಲಿ ಅಪ್ಡೇಟ್ ಆಗಿಲ್ಲ, ಸಿಸ್ಟಮ್ ಅಲ್ಲಿ ಅಪ್ಡೇಟ್ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ನಿಮ್ಮ ಖಾತಾ ಸಿಸ್ಟಮ್ ಅಲ್ಲಿ ಯಾಕೆ ಅಪ್ಡೇಟ್ ಆಗಿಲ್ಲ ಅನ್ನೋದನ್ನ ನೀವು ತಿಳ್ಕೊಬೇಕಲ್ವಾ? BBMP limits ಅಲ್ಲಿ 10ರಿಂದ 15 ಲಕ್ಷ ಆಸ್ತಿಗಳು ಖಾತೆಗೆ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಪಂಚಾಯತಿ ಲಿಮಿಟ್ಗಳಲ್ಲಿ 90 ಲಕ್ಷಕ್ಕಿಂತ ಹೆಚ್ಚು ಪ್ರಾಪರ್ಟಿಗಳು ಖಾತೆಗೆ ಬಂದಿಲ್ಲ ಅಂತ. BBMP limits ಅಲ್ಲಿ OTS ಅಂದ್ರೆ ಒನ್ ಟೈಮ್ ಸೆಟಲ್ಮೆಂಟ್ ಅಂತ ಬಿಟ್ಟಿದ್ರು. ಸುಮಾರು 6 ತಿಂಗಳು. 6 ತಿಂಗಳು ನಿಮ್ಗೆ ಯಾವುದೇ ತರದ ದಂಡ ಅಂದ್ರೆ ಇಂಟ್ರೆಸ್ಟ್ ಹಾಕಲ್ಲ ಅಂತ ಸ್ಕೀಮ್ ಕೊಟ್ಟಿದ್ರು. ಎಷ್ಟು ಜನ ಯುಟಿಲೈಸ್ ಮಾಡ್ಕೊಂಡ್ರೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಇನ್ನೂ BBMP limits ಅಲ್ಲಿ ಕಂದಾಯ ಕಟ್ಟಿಲ್ದಿರೋರು ಇದ್ದಾರೆ. ಈ ತರ ಆಫರ್ ಮಿಸ್ ಮಾಡ್ಕೊಂಡು ಪುನಃ ಬಂತು ಅಂದ್ರೆ ನೀವು ಯುಟಿಲೈಸ್ ಮಾಡ್ಕೊಂತೀರಾ? ಸೊ ಈ ಆಸ್ತಿ ಬರೋಕ್ಕಿಂತ ಮುಂಚೆ ಈ ಆಸ್ತಿಯ ಸಾಫ್ಟ್ವೇರು ನಗರಸಭೆ, ಪುರಸಭೆಗಳಲ್ಲಿತ್ತು. ಈಗ ನಗರಸಭೆ, ಪುರಸಭೆ, BBMPನೂ ಈ ಆಸ್ತಿಯಾಗಿದೆ. ಇದಕ್ಕಿಂತ ಮುಂಚೆ ಇದ್ದಿದ್ದು ಈ ಸ್ವತ್ತು. ಇದು ಪಂಚಾಯಿತಿ ಲಿಮಿಟ್ಗಳಲ್ಲಿ ಈ ಸ್ವತ್ತು ಇರೋದು. ಇದಕ್ಕಿಂತ ಮುಂಚೆ ಬಂದಿದ್ದೆ ಬ್ಲಾಕ್ ಚೈನ್, ಅಂದ್ರೆ ಲ್ಯಾಂಡ್ ರೆಕಾರ್ಡ್ಗಳು. ಮ್ಯಾನ್ಯುವಲ್ RTCಗಳನ್ನ ಸ್ಟಾಪ್ ಮಾಡ್ಬಿಟ್ಟು ಕಂಪ್ಯೂಟರ್ ಜನರೇಟೆಡ್ RTCಗಳನ್ನ ಕೊಡ್ಲೇಬೇಕು ಅಂತ. ಲ್ಯಾಂಡ್ ರೆಕಾರ್ಡ್ಗಳಲ್ಲಿ ಈ ರಿಫ್ಲೆಕ್ಟ್ ಎಲ್ಲಾಗುತ್ತೆ ಅಂತ ತುಂಬಾ ಜನಕ್ಕೆ ಗೊತ್ತಿಲ್ಲ. ಇಮೇಜ್ ಅಪ್ಲೋಡ್ ಮಾಡಿದೀನಿ. ಈ ರಿಫ್ಲೆಕ್ಟ್ ಎಲ್ಲಾಗುತ್ತೆ, ಈ ನಂಬರ್ ಏನು ಅನ್ನೋದು ನೋಡ್ಕೊಳ್ಳಿ. ಫಸ್ಟು ಈ ಜನರೇಟ್ ಆಗಿದ್ದು ಲ್ಯಾಂಡ್ಗಳಿಗೆ, ಆಮೇಲೆನೆ ಇಂಡಿವಿಜುವಲ್ ಪ್ರಾಪರ್ಟಿಗಳಿಗೆಲ್ಲ ಜನರೇಟ್ಗಳಾಗ್ತಾ ಇರೋದು. ಕಂದಾಯ ಸಚಿವರು ಕ್ಲಿಯರ್ ಆಗಿ ನೀಟಾಗಿ ತಿಳಿಸ್ಬಿಟ್ಟಿದ್ದಾರೆ. ಹಿಂದೆ ಎಲ್ಲ ಮ್ಯಾನ್ಯುವಲ್ ಖಾತೆಗಳನ್ನ ಕೊಡ್ತಾ ಇದ್ರು. ಅದರಲ್ಲಿ ಒರಿಜಿನಲ್ ಯಾವುದು, ಫೇಕ್ ಯಾವುದು ಅಂತ ಗೊತ್ತಾಗ್ತಾ ಇರ್ಲಿಲ್ಲ. ಅದಕ್ಕಂತಾನೆ ನಾವು ಏನಪ್ಪಾ ಮಾಡಿದೀವಿ, ಕಾವೇರಿ 2.0ಲಿ ಈ ಖಾತೆಗಳಿದ್ರೆ ಮಾತ್ರ ನೋಂದಣಿ, ಇಲ್ಲ ಅಂದ್ರೆ ಇಲ್ಲ. ಯಾಕಂದ್ರೆ ಮ್ಯಾನ್ಯುವಲ್ ಆಗಿ ಯಾವ್ದ್ಯಾವ್ದು ಫೇಕ್ ಖಾತೆಗಳು ಕೊಡ್ತಾ ಇದ್ರು, ಯಾವ್ಯಾವ ಫೇಕ್ ಖಾತೆಗಳು ರಿಜಿಸ್ಟರ್ಗಳಾಗ್ತಾ ಇದ್ವೋ, ಅವೆಲ್ಲ ಖಾತಾ ಬದಲಾವಣೆಗಳೇ ಆಗಿಲ್ದಿರೆ ಎಷ್ಟೋ ಪ್ರಾಪರ್ಟಿಗಳು ಹಾಗೆ ಉಳ್ಕೊಂಡವೆ. ಇದರಿಂದ ಸರ್ಕಾರಕ್ಕೆ ದೊಡ್ಡ ಮಟ್ಟದಲ್ಲಿ ಬರಬೇಕಾದ ಆದಾಯದ ಮೂಲಗಳು ಬರ್ತಾ ಇಲ್ಲ. ಹಾಗೆ ಈ ರೆವಿನ್ಯೂ ಲೇಔಟ್ಗಳನ್ನ ಯಥೇಚ್ಛವಾಗಿ ಬೆಳೆಸಿರೋದ್ರಿಂದ ಮೂಲಭೂತ ಸೌಕರ್ಯಗಳು ಅಲ್ಲಿನ ನಾಗರಿಕರಿಗೆ ಕೊಡಬೇಕು. ಆ ಕೊಡಬೇಕು ಅಂದಾಗ ಈ ಅನ್ಅಪ್ರೂವ್ಡ್ ಲೇಔಟ್ಗಳಿಗೆ ಹೇಗೆ ಮೂಲಭೂತ ಸೌಕರ್ಯಗಳನ್ನ ಕೊಡಕ್ಕಾಗುತ್ತೆ? ಸೊ ಸಿಟಿ ಲಿಮಿಟ್ಗಳಲ್ಲಿ ಈ ಆಸ್ತಿ ಹಾಗೂ ಪಂಚಾಯಿತಿ ಲಿಮಿಟ್ಗಳಲ್ಲಿ ಈ ಸ್ವತ್ತು ಕಂಪಲ್ಸರಿ ಅನ್ನೋದನ್ನ ಏನಕ್ಕಪ್ಪ ತಂದ್ರು ಅಂದಾಗ, ಈ ರೀತಿಯಾದ ರೆವಿನ್ಯೂ ಪ್ರಾಪರ್ಟಿಗಳನ್ನ ಮ್ಯಾನ್ಯುವಲ್, ಬೋಗಸ್ ಮ್ಯಾನ್ಯುವಲ್ ಖಾತೆಗಳನ್ನ ಕೊಟ್ಬಿಟ್ಟು BBMP limits ಅಲ್ಲಾಗ್ಲಿ ಅಥವಾ ಪಂಚಾಯಿತಿ ಲಿಮಿಟ್ಗಳಾಗ್ಲಿ ರಿಜಿಸ್ಟ್ರೇಷನ್ಗಳನ್ನ ಕ್ರಿಯೇಟ್ ಮಾಡ್ಬಿಟ್ಟಿದ್ದಾರೆ. ಎಷ್ಟೋ ಲ್ಯಾಂಡ್ ಲಿಟಿಗೇಷನ್ ಇರೋ ಲ್ಯಾಂಡ್ಗಳಲ್ಲಿ ಲೇಔಟ್ಗಳನ್ನ ಮಾಡಿ ಮಾರ್ಬಿಟ್ಟಿದ್ದಾರೆ. ಸೊ ಆ ತರ ಪ್ರಾಪರ್ಟಿಗಳನ್ನ ತಗೊಂಡಿರೋರು ಕೇಸ್ಗಳು ಹಾಕ್ತಾ ಇದ್ದಾರೆ. ಕೇಸ್ಗಳು ಹಾಕುವಾಗ ಸರ್ಕಾರಕ್ಕೆ ಹಾಗೂ ನೋಂದಣಿ ಹಾಗೂ ಮುದ್ರಣ ಇಲಾಖೆಗಳಿಗೂ ಇನ್ಕ್ಲೂಡ್ ಮಾಡಿ ಹಾಕ್ತಾ ಇದ್ದಾರೆ. ಏನಕ್ಕಪ್ಪ ಅಂದಾಗ, ನೀವು ರಿಜಿಸ್ಟರ್ ಮಾಡಿರೋದಕ್ಕೆ ತಾನೇ ನಾವು ಪ್ರಾಪರ್ಟಿ ತಗೊಂಡಿದ್ದು. ಈಗ ನಾವು ಪ್ರಾಪರ್ಟಿ ತಗೊಂಡಿಲ್ಲ ಅಂದಿದ್ರೆ ನಮ್ಗೆ ಈ ಸಮಸ್ಯೆನೇ ಬರ್ತಾ ಇರ್ಲಿಲ್ಲ ಅಂದ್ಬಿಟ್ಟು ಡೈರೆಕ್ಟ್ ಆಗಿ ನೋಂದಣಿ ಹಾಗೂ ಮುದ್ರಣ ಇಲಾಖೆಗಳಿಗೆ ದೂರನ್ನು ತಿಳಿಸ್ತಾ ಇದ್ದಾರೆ. ಸೊ ಇದನ್ನ ಸ್ಟಾಪ್ ಮಾಡಬೇಕು ಅಂತಾನೆ ಈ ಆಸ್ತಿ ಈ ಖಾತಾನ ತಂದಿರೋದು. ಡೈರೆಕ್ಟ್ ಆಗಿ ಕಂದಾಯ ಸಚಿವರು ಏನಪ್ಪ ಹೇಳ್ತಾ ಇದ್ದಾರೆ ಅಂದಾಗ, ಪಾಲಿಕೆಗಳು ಹಾಗೂ BDA, ನಗರಸಭೆಗಳು, ಪುರಸಭೆಗಳಾಗ್ಲಿ ಅಥವಾ ಪಂಚಾಯತಿಗಳಲ್ಲಿ ಯಾವುದೇ ಆಗ್ಲಿ, ಅಲ್ಲಿ ಖಾತೆ ಕೊಟ್ಟರು, ಕಂಪ್ಯೂಟರ್ ಖಾತೆ ಕೊಟ್ಟರು ಅಂದಾಗ ನಾವು ರಿಜಿಸ್ಟರ್ ಮಾಡ್ತೀವಿ. ಅಲ್ಲಿ ಖಾತೆ ಕೊಡ್ತಾ ಇಲ್ಲ ಅಂದಾಗ ನಾವು ರಿಜಿಸ್ಟರ್ ಮಾಡಲ್ಲ, ಇಷ್ಟೇ. ಯಾಕಂದ್ರೆ ಖಾತೆ ಇದ್ರೇನೆ ಒಂದು ಪ್ರಾಪರ್ಟಿ ರಿಜಿಸ್ಟರ್ ಮಾಡೋದು. ಇನ್ಮೇಲೆ ಕಂಪ್ಯೂಟರ್ ಖಾತೆ ತಗೊಂಬನ್ನಿ, ನೋಂದಣಿ ಮಾಡ್ಕೊಳ್ಳಿ. ಕಂಪ್ಯೂಟರ್ ಖಾತೆ ಇಲ್ಲ ಅಂದಾಗ ದಯವಿಟ್ಟು ಸಬ್ ರಿಜಿಸ್ಟರ್ ಆಫೀಸ್ಗಳಿಗೆ ನೋಂದಣಿಗೆ ಬರಬೇಡಿ ಅಂತ ಡೈರೆಕ್ಟ್ ಆಗಿ ಹೇಳಿದ್ದಾರೆ. ಈ ಆಸ್ತಿ ಅಥವಾ ಡಿಜಿಟಲ್ ಖಾತಾ ಬಂದಿದ್ರಿಂದ ಯಾರಿಗಪ್ಪ ಸಮಸ್ಯೆ ಮುಖ್ಯವಾಗಿ ಅಂದಾಗ ಮಧ್ಯವರ್ತಿಗಳು. ಯಾಕಂದ್ರೆ ಎಷ್ಟೋ ಜನ ಗೊತ್ತಿರುತ್ತೆ, ನಿಮ್ ಪ್ರಾಪರ್ಟಿ ರಿಜಿಸ್ಟರ್ ಆಗ್ಬೇಕಾ ಸರ್, ನಾವಿದೀವಿ ರಿಜಿಸ್ಟರ್ ಮಾಡ್ಕೊಡ್ತೀವಿ, ಏನಿಲ್ಲ ಸ್ವಲ್ಪ ಅಮೌಂಟ್ ಜಾಸ್ತಿ ಆಗುತ್ತೆ, ಮಿಕ್ಕಿದೆಲ್ಲ ನಾವು ನೋಡ್ಕೊಂತೀವಿ. ಮಧ್ಯವರ್ತಿಗಳು ಬಂದು ನಿಮ್ ಪ್ರಾಪರ್ಟಿನ ರಿಜಿಸ್ಟರ್ ಮಾಡ್ತಾ ಇದ್ರು, ಬೋಗಸ್ ಖಾತೆಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ರು. ರಿಜಿಸ್ಟ್ರೇಷನ್ಗಳು ಖಾತಾ ಮಾಡಿರೋದನ್ನ ನೀವು ನೋಡಿದೀರಾ, ನೋಂದಣಿ ಮಾಡ್ಕೊಂಡು ಇಟ್ಕೊಂಡಿರೋದನ್ನ ಇವತ್ತಿಗೂ ತುಂಬಾ ಜನ ಇದ್ದೀರಾ. ಸೊ ನಿಜವಾಗ್ಲೂ ಅಂದ್ರೆ ಕಮೆಂಟ್ ಮಾಡಿ, ಯಾಕಂದ್ರೆ ನೀವು ಕಮೆಂಟ್ ಮಾಡಿ ಅಂದ್ರೆ ನನ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ಒದಗಿಸಕ್ಕೆ ಅವಕಾಶ ಹಾಗೂ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಅದಷ್ಟೇ ಅಲ್ಲ ರೀ, ಎಷ್ಟೋ BBMP ಲಿಮಿಟ್ಸ್ಗಳಲ್ಲಿ ಬಿ ಖಾತಾ ಪ್ರಾಪರ್ಟಿಗಳಿಗೆ ಪ್ಲಾನ್ ಸ್ಯಾಂಕ್ಷನ್ ಆಗಲ್ಲ. ನೀವೇನಪ್ಪ ಮಾಡಬೇಕು ಅಂದಾಗ BBMP limits ಅಲ್ಲಿರುವ ನಿಮ್ಮ ವಾರ್ಡ್ಗೆ ಹೋಗ್ಬಿಟ್ಟು ಒಂದು ಲೆಟರ್ ಕೊಡಬೇಕು, ಸ್ವಾಮಿ ಈ ತರ ನಂದು ಬಿ ಖಾತಾ ಇದೆ, ನಾನು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀನಿ, ನಾಳೆ ದಿನ ಏನೇ ಬಂತು ಅಂದ್ರು ಅಕ್ರಮ ಸಕ್ರಮ ಅಡಿಯಲ್ಲಿ ನಮ್ಮ ಪ್ರಾಪರ್ಟಿನ ಆಡ್ ಮಾಡ್ಕೊಳ್ಳಿ ಅಂತ ಒಂದು ಇಂಟಿಮೇಷನ್ ಲೆಟರ್ ಕೊಡ್ಬೇಕೇ ಹೊರತು ನಿಮಗೆ ಲೋನ್ ಬೇಕು ಅಂದ್ಬಿಟ್ಟು ಒಂದು ಪ್ಲಾನ್ ಸ್ಯಾಂಕ್ಷನ್ ಮಾಡ್ಕೊಂತೀರಲ್ಲ, ತಪ್ಪಲ್ವಾ? ಸೊ ಬಿ ಖಾತಾನ ಇವತ್ತವರೆಗೂ ಎ ಖಾತಾ ಯಾಕೆ ಮಾಡಿಲ್ಲ ಅಂತ ತುಂಬಾ ಜನ ಗೊತ್ತಿಲ್ಲ. ತುಂಬಾ ಜನ ಖುಷಿ ಪಡ್ತಾ ಇದ್ದಾರೆ, ಏನ್ ಗೊತ್ತಾ ಸರ್, ಬಿ ಖಾತಾ ಪ್ರಾಪರ್ಟಿಗಳು ಕಂಪ್ಯೂಟರ್ ಆಗ್ಬಿಟ್ಟಿದೆ ಅಂತ. ಅಲ್ಲ ರೀ, ನಿಮ್ಮ ಬಿ ಖಾತಾ ಪ್ರಾಪರ್ಟಿಗಳು ಎ ಖಾತಾ ಯಾವಾಗ ಆಗುತ್ತೆ ಅಂತ ಯೋಚನೆ ಮಾಡಿ ಅಂದ್ರೆ, ಬಿಡಿ ಸರ್, ಬಿ ಖಾತಾ ಪ್ರಾಪರ್ಟಿನೂ ಕಂಪ್ಯೂಟರ್ ಆಗೋಯ್ತಲ್ಲ. ಸೊ ಇದೇ ತರ ಪಂಚಾಯತಿ ಲಿಮಿಟ್ಗಳಲ್ಲೂ 11A 11B ಇದೆ ಅಲ್ವರಾ? ಅದೇ ತರನೇ ಇವಾಗ BBMP 11A 11B online ಮಾಡಿದ್ದಾರೆ. ಸೊ 11A 11B panchayat ಲಿಮಿಟ್ಗಳಲ್ಲೂ ಇದೆ, BBMP limit ಅಲ್ಲೂ ಇದೆ. ಇವೆರಡರಲ್ಲೂ ಒಂದು ಪ್ರಾಪರ್ಟಿ ಇದೆ, ಅದೇ ರೆವಿನ್ಯೂ. ಸಿಟಿ ಲಿಮಿಟ್ ಅಲ್ಲೂ ಈಗಲೂ ರೆವಿನ್ಯೂ ಪ್ರಾಪರ್ಟಿಗಳಿದೆ, ಪಂಚಾಯತಿ ಲಿಮಿಟ್ಗಳಲ್ಲೂ ಈಗಲೂ ರೆವಿನ್ಯೂ ಪ್ರಾಪರ್ಟಿಗಳಿದೆ. ಅದರದೇ ಇವಾಗ ಸಮಸ್ಯೆ ಬಂದಿರೋದು.
ರೆವಿನ್ಯೂ ರಿಜಿಸ್ಟ್ರೇಷನ್ ಯಾವಾಗ ಸ್ಟಾರ್ಟ್ ಮಾಡ್ತಾರೆ?